ಸಿದ್ಧರ ಅಂಗದ ಮೇಲೆ ಲಿಂಗವಿರಲಿಲ್ಲ. ಅವರು ಹೊರಗಿನ ಯಾವುದೇ ಪ್ರತೀಕ, ಪ್ರತಿಮೆ, ಸಂಜ್ಞೆ, ಸಂಕೇತಗಳ ಅಭಿಮಾನಗಳಾಗಲಿ ಆರಾಧಕರಾಗಿರಲಿ ಆಗಿರಲಿಲ್ಲ. ಲಿಂಗವು ರೂಢಿಯ ಪ್ರತೀಕವೆನಿಸಿದೆ. ನಾವು ತೊಟ್ಟುಕೊಂಡ ದೇಹವೇ ಆತ್ಮನ ಪ್ರತೀಕವಲ್ಲದಿರುವಾಗ ದೇಹದ ಮೇಲೆ ತೊಟ್ಟುಕೊಂಡ ಈ ಲಿಂಗವು ಆತ್ಮನ ಪ್ರತೀಕ ಹೇಗಾಗುತ್ತದೆ? ಸಿದ್ಧರ ಈ ಮಾತು ಭಕ್ತರಿಗೆ ಸತ್ಯವೆನಿಸುತ್ತು, ಕೆಲವು ಭಕ್ತರಿಗೆ ಮಿಥ್ಯವೆನಿಸ್ತಾ ಇತ್ತು. ಆತ್ಮ ಪರಮಾತ್ಮರ ಹೊರತು ಸತ್ಯವಾದದ್ದು ನಿತ್ಯವಾದುದು ಅವರಿಗೆ ಯಾವುದೂ ತೋರಲಿಲ್ಲ. ಲಿಂಗವಿಲ್ಲದವನಾದವನಿದ್ದಾನೆ, ಪ್ರತಿಯೊಬ್ಬನಿಗೂ ಅರಿವಿದೆ, ಆತ್ಮಲಿಂಗವಿದೆ, ಜ್ಞಾನವೇ ಸಹಜ ಲಿಂಗ. ಅದು ಕೆಲವರಿಗೆ ತಿಳಿದಿದೆ, ಕೆಲವರಿಗೆ ತಿಳಿದಿಲ್ಲ. ಆತ್ಮಲಿಂಗನಿಂದಲೇ ಜಗವು ನಿಂತಿದೆ, ನಡೆದಿದೆ ಎನ್ನುವುದು ಸದ್ಗುರು ಸಿದ್ಧಾರೂಢರ ಅಭಿಪ್ರಾಯವಾಗಿತ್ತು. ಸಿದ್ಧಾರೂಢರಿಗೆ ಲಿಂಗವು ಆರಂಭವಾಗಿತ್ತೇ ಹೊರತು ಅದೇ ಅಂತ್ಯವೆನಿಸಿರಲಿಲ್ಲ. ಉದ್ಧಾರದ ಹಾದಿಯಲ್ಲಿ ಅರಿವಿನ ಏರಿಕೆಯಲ್ಲಿ ಲಿಂಗವು ಸೋಪಾನವೆನಿಸಿತ್ತು, ಸಾಧನೆಯಾಗಿತ್ತು. ಗುರು ಮುಟ್ಟಿದಾಗ, ಅರಿವು ಅರಳಿದಾಗ ಕುರುಹಿಗೆ ಮಹತ್ವವಿರಲಾರದು. ಸಿದ್ಧರು ಭಕ್ತರಿಗೆ ಹೇಳ್ತಾ ಇದ್ರು, ಗುರು ನಮಗೆ ಗುರಿ ತೋರಿಸ್ದ, ನಾವು ಗುರಿಯನ್ನು ಮುಟ್ಟಿದ್ದೀವಿ, ಆ ಗುರಿ ಮುಟ್ಟಿದಾಗ ಈ ಕುರುಹಿಗೆ ಮಹತ್ವ ಇರಲ್ಲಪ್ಪ ಅಂತ ಇದ್ರು. ಆ ಪ್ರಸಂಗದಲ್ಲಿ ಸಿದ್ಧರು ಒಂದು ದೃಷ್ಟಾಂತವನ್ನು ನೀಡಿದ್ದರಂತೆ. ಒಂದು ಸಣ್ಣ ಮಗು ಆಟವಾಡಲು ಕುದುರೆ ಬೇಕೆಂದು ತನ್ನ ತಂದೆಯನ್ನು ಕೇಳ್ತು. ಆಗ ತಂದೆಯು ಮಗನಿಗೆ ಒಂದು ಕೋಲನ್ನು ಕೊಡ್ತಾರೆ. ಆ ಮಗು ಆ ಕೋಲನ್ನೇ ಕುದುರೆ ಎಂದು ತಿಳಿದು ತೊಡೆಯ ಸಂದಿಯೊಳಗೆ ಆ ಕೋಲನ್ನು ಇಟ್ಕೊಂಡು ಆ ಮಗು ಕುದುರೆಯನ್ನು ಹತ್ತಿದಷ್ಟೇ ಹರ್ಷದಿಂದ ಆಟ ಆಡ್ತಾ ಇರ್ತದೆ, ಆನಂದ ಪಡ್ತಾ ಇರ್ತದೆ. ಆ ಮಗು ತಾನೇ ಓಡಿದರೂ ಕುದುರೆಯೇ ಓಡಿತು ಅಂತ ತಿಳಿಯುತ್ತದೆ. ಅದೇ ಮಗು ದೊಡ್ಡದಾದಾಗ ತಂದೆಯು ನಿಜವಾದ ಕುದುರೆಯನ್ನು ಕೊಡಿಸುತ್ತಾನೆ. ದೊಡ್ಡವನಾದಾಗ ಅವನಿಗೆ ನಿಜವಾದ ಕುದುರೆ ಸಿಕ್ಕಾಗ ಅವನು ತನ್ನ ಮೊದಲಿನ ಕೋಲಿನ ಕುದುರೆಯನ್ನು ಏರುವನು ಹೇಗೆ? ಲಿಂಗವು ಆರಂಭವೇ ಹೊರತು ಅದೇ ಅಂತ್ಯವಲ್ಲ. ವ್ಯಕ್ತಿ ಅಲ್ಲಿಯೂ ನಿಲ್ಲಬಾರದು, ಅವನ ಮುಂದುವರಿಯುತ್ತಾ ಇರಬೇಕು. ನಾವು ಎಚ್ಚರಿರುವಷ್ಟು ಕಾಲ ನಮಗೆ ನಮ್ಮ ದೇಹದ ಪರಿವೆ ವಿಚಾರ ಇದ್ದೇ ಇರುತ್ತದೆ. ಮಲಗಿದವೆಂದರೆ ನಮಗೆ ನಮ್ಮ ದೇಹ, ಮನ, ಬುದ್ಧಿ, ಭಾವಗಳ ವಿಚಾರ ಇಲ್ಲವಾಗ್ತದೆ. ದೇಹ ಭಾವವೇ ಅಡಗಿ ಹೋಗುವಾಗ ದೇಹದ ಮೇಲಿನ ಕುರುಹಿನ ಕಲ್ಪನೆ ಉಳಿಯಬಹುದೇ? ಸಿದ್ಧರ ಈ ಆಶಯವಾಗಿತ್ತು. ನಾವು ದೇವರ ಫೋಟೋಗಳನ್ನು ಪೂಜಿಸ್ತೇವೆ. ಫೋಟೋಗಳನ್ನು ಏನು, ಅವು ದೇವರುಗಳೇ ಅಲ್ಲ. ಅವು ಶಿಲ್ಪಿಯೊಬ್ಬನು ಕಾಗದದ ಮೇಲೆ ಮೂಡಿಸಿದ ಚಿತ್ರಗಳು. ಅವು ದೇವರ ಕಲ್ಪನೆಯನ್ನೇ ಕೊಡಬಲ್ಲವೇ ಹೊರತು ಅವುಗಳೇ ಸ್ವತಃ ದೇವರಲ್ಲ. ಮನುಷ್ಯನ ಮನಸ್ಸನ್ನು ದೈವತ್ವದ ಕಡೆಗೆ ಕೊಂಡೊಯ್ಯುವ ಸಾಧನೆಗಳು ಮೊದಲು ಸೋಪಾನ ಎನ್ನಬಹುದು. ಸ್ವಸ್ವರೂಪ ದರ್ಶನವಾಗಿದ್ದ ಅರಿವಿನ ಮಹಾ ಆಗರವೇ ಆಗಿದ್ದ ಸಿದ್ಧರು ಯಾವ ಲಾಂಛನವನ್ನು ತೊಡಲಿಲ್ಲ. ಅವರೇ ಮಹಾಲಿಂಗವಾಗಿದ್ದರು.
ಆ ಮಹಾಲಿಂಗಕ್ಕೆ ಇನ್ನೊಂದು ಲಿಂಗವನ್ನು ಎಲ್ಲಿಂದ ತಂದು ಕೊಡಿಸುವುದು? ಸಿದ್ಧಾರೂಢರು ದೇವರೇ ಆಗಿದ್ದವರಿಗೆ ಇನ್ನೊಂದು ದೇವರನ್ನು ತಂದು ತಗಲಿಸುವುದೆಟ್ಟು? ದೀಪಕ್ಕೆ ದೀಪ ಯಾರು ಹಚ್ಚುತ್ತಾರೆ? ಸೂರ್ಯನಿಗೆ ದೀಪದ ಅವಶ್ಯಕತೆ ಇದೆಯೇ? ಆಕಾಶಕ್ಕೆ ಎಲ್ಲಿ ಲಿಂಗವನ್ನು ನೇತು ಹಾಕಬೇಕು? ಎಲ್ಲಿ ಕೊರಳು, ಎಲ್ಲಿ ಎದಿ, ಎಲ್ಲಿ ಆದಿ, ಎಲ್ಲಿ ಅಂತ್ಯ? ಲಿಂಗಕ್ಕೆ ತೊಡಿಸಲಾಗುತ್ತದೆಯೇ? ನಾನು ಬೇರೆ, ದೇವರು ಬೇರೆ ಎಂಬ ಘಟ್ಟದಲ್ಲಿ ಪೂಜೆ ಪ್ರಾರಂಭವಾಯಿತು. ತಾನೇ ಲಿಂಗವಾದರೆ ಅನ್ಯ ಲಿಂಗವೇಕೆ? ತಾನೇ ತಾನೊಂದಾದ ಮೇಲೆ ಅನ್ನ ವಸ್ತುವೇಕೆ? ಸಿದ್ಧರು ಕುರುಹು ಹಿಡಿದು ಕುರುಹನ್ನು ಅಳಿದರು, ಅರಿವಿನಲ್ಲಿ ಅವರು ಅರಳಿ ನಿಂತಿದ್ದರು. ಆದರೆ ಸಿದ್ಧಾರೂಢರಿಗೆ ಲಿಂಗವಿಲ್ಲದಿದ್ದರೂ ಕೂಡ ಅವರ ಸೇವೆಯಲ್ಲಿದ್ದಂಥ ಯಾರಿಗೂ ಅವರು ಲಿಂಗವನ್ನು ಬಿಡಲು ಎಂದೂ ಬೋಧಿಸಲಿಲ್ಲ. ಅವರ ಸೇವೆಯಲ್ಲಿದ್ದ ಯಾವ ಲಿಂಗವಂತನೂ ಲಿಂಗಾಯತನೂ ಅವರನ್ನು ನೋಡಿ ಲಿಂಗವನ್ನು ಬಿಡಲಿಲ್ಲ. ಉರ್ಗಗೊಳ್ಳದ ಹಿರೇಮಠದ ಪಟ್ಟದ ಚರಮೂರ್ತಿ ವಿರಕ್ತಿ ನಿರ್ವಾಣಪ್ಪನವರು ಲಿಂಗವನ್ನು ಬಿಟ್ಟಿರಲಿಲ್ಲ. ಬಿದರಿ ಪಟ್ಟದ್ದೇವರು, ಅಕ್ಕಲಕೋಟೆಯ ಶರಣಪ್ಪ, ನಾಶಿಕದ ಶರಣಯ್ಯ, ರಾಚಯ್ಯ, ಸಿದ್ದಯ್ಯ, ಶಿವಯ್ಯ, ಅಬ್ಬಿನಬಾವಿ ಪಡದಪ್ಪನವರು, ಬಿಜಾಪುರದ ಷಣ್ಮುಖ ಸ್ವಾಮಿಗಳು, ತಾಳಿಕೋಟೆಯ ಕಾಸಗತ್ತ ಸ್ವಾಮಿಗಳು ಲಿಂಗ ಬಿಟ್ಟಿರಲಿಲ್ಲ. ಮಠದಲ್ಲಿ ಸೇವಕರಾದಂಥ ಮಂಟೂರ ರಾಚಪ್ಪ, ಬೆಟಗೇರಿ ಚೆನ್ನಪ್ಪ, ದೊಡ್ಡವಾಡ ನಿರುಪಾದಪ್ಪ, ಕಂಬಳಿ ಸಿದ್ದಪ್ಪ, ಗುರುಪಾದಯ್ಯ ಚಿಕ್ಕಮಠ್, ಸಿದ್ಲಿಂಗಯ್ಯ ಹಿರೇಮಠ್ ಮೊದಲಾದವರು ಯಾರೂ ಲಿಂಗವನ್ನು ತ್ಯಜಿಸಿರಲಿಲ್ಲ. ಇವರೆಲ್ಲರೂ ಮಠದಲ್ಲಿ ಲಿಂಗ ಪೂಜೆಯಲ್ಲಿ ನಿರತರಾಗುತ್ತಿದ್ದರು. ಮಠದಲ್ಲಿ ಎಲ್ಲ ಹರಗುರು ಚರಮೂರ್ತಿಗಳಿಗೆ ಸಿದ್ಧರು ಬೆಳಗ್ಗೆ ಎದ್ದು ಹೂಪತ್ರೆ ತಂದು ಕೊಡ್ತಾ ಇದ್ರು. ನಡೆಯಲಿ ನಿಮ್ಮ ಲಿಂಗ ಪೂಜೆ ಅಂತ ಹೇಳ್ತಾ ಇದ್ರು. ಸದ್ಗುರು ಸಿದ್ಧಾರೂಢರು ನಿಜಗುಣ ಶಿವಯೋಗಿಗಳ ಶಾಸ್ತ್ರದಲ್ಲಿ ಅಗಾಧ ವಿದ್ವತ್ತನ್ನು ಗಳಿಸಿದ್ದಾರೆ ಅನ್ನೋದಕ್ಕಿಂತ ನಿಜಗುಣರೇ ತಮ್ಮ ತತ್ವ ಸಾಹಿತ್ಯವನ್ನು ಪ್ರಚುರಪಡಿಸಲು ಮಗುದೊಮ್ಮೆ ಅವತಾರಗೈದು ಎಂದು ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಿಜಗುಣರ ನಿಜದ ನಿಲುವನ್ನು ತಿಳಿಯಲು ಹಲವಾರು ಮಹಾಸ್ವಾಮಿಗಳು ಸಿದ್ಧಾರೂಢರ ಹತ್ರ ಬರ್ತಾ ಇದ್ರು. ಈ ಹಾನಗಲ್ಲಿನ ಪೂಜ್ಯ ಕುಮಾರಸ್ವಾಮಿಗಳು ಕೂಡ ಒಬ್ಬರಾಗಿದ್ದರು. ಆಚಾರವಾದಂಥ ಶ್ರೀ ಹಾನಗಲ್ಲ ಕುಮಾರಸ್ವಾಮಿಗಳಿಗೆ ಸಿದ್ಧಾರೂಢರ ಲಿಂಗ ನಿಷೇಧ ಪದ್ಧತಿ ಸರಿ ಬರಲಿಲ್ಲ. ಅಲ್ಲದೆ ಅಂಗದ ಮೇಲೆ ಲಿಂಗವಿರಬೇಕು ಬೇಡವೋ ಎಂಬ ವಿಚಾರ ಅವರನ್ನು ಕೆಲಕಾಲ ಕಾಡಿತ್ತು. ಸಮಸ್ಯೆಯ ಪರಿಹಾರಕ್ಕೆ ಎರಡೆತ್ತಿನ ಮಠದ ಸ್ವಾಮಿಗಳು ಹಾನಗಲ್ಲ ಅಪ್ಪಗಳನ್ನು ಎಮ್ಮಿಗನೂರು ಜಡಪ್ಪನವರ ಬಳಿಗೆ ಕಳಿಸಿದರು. ಅಪ್ಪಗಳು ಎಮ್ಮಗನೂರಿನ ಕಡೆಗೆ ನಡೆದರು. ಹಾನಗಲ್ಲ ಕುಮಾರಸ್ವಾಮಿಗಳು ತಮ್ಮ ಕಡೆ ಬರುತ್ತಿರುವುದನ್ನು ಅರಿತಂಥ ಜಡಿಸ್ವಾಮಿಗಳು ತಮ್ಮ ಅಂಗದ ಮೇಲೆ ಲಿಂಗವಿರದಿದ್ದರು ಒಂದು ಪಾವಡವನ್ನು ತಕ್ಕೊಂಡು ಲಿಂಗದ ಆಕಾರದಲ್ಲಿ ಗಂಟು ಹಾಕೊಂಡ್ರಂತೆ.
ಅಷ್ಟೊತ್ತಿಗೆ ಹಾನಗಲ್ಲ ಅಪ್ಪಗಳು ಅಲ್ಲಿಗೆ ದಯಮಾಡಿಸಿದರು. ಜಡಪ್ಪನ ಕೊರಳಲ್ಲಿಯ ಲಿಂಗವನ್ನು ಕಂಡರು. ಲಿಂಗವು ಅಂಗದ ಮೇಲೆ ಇರಬೇಕೆಂದು ನಿಶ್ಚಯಿಸಿ ಪೂಜ್ಯ ಕುಮಾರಸ್ವಾಮಿಗಳು ಮರಳಿ ಬಂದ್ರಂತೆ. ಅಂಗದ ಮೇಲೆ ದೊಡ್ಡ ದೊಡ್ಡ ಚೌಕಗಳನ್ನು ಧರಿಸಿದ್ದ ವಿಜಯಪುರದ ಕಡೆಯ ಲಿಂಗಾಯತ ಭಕ್ತರು ಸಿದ್ಧರ ಬಳಿಗೆ ಒಮ್ಮೆ ಬಂದರು. ದೊಡ್ಡ ಮಹಾತ್ಮ ಮಹಾಸ್ವಾಮಿ ಎಂದು ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿದಂಥ ಆ ಹಳ್ಳಿಯ ಮುಗ್ಧ ಭಕ್ತರು ಅವರ ಮೈ ಮೇಲೆ ಲಿಂಗವೇ ಇಲ್ಲದದ್ದನ್ನು ನೋಡಿ ಆಶ್ಚರ್ಯಪಟ್ಟರು. ಲಿಂಗವಂತರ ಲಿಂಗಾಯತರ ಮನೆತನದಲ್ಲಿ ಜನಿಸಿದಂಥ ಸಿದ್ಧಾರೂಢರಿಗೆ ಲಿಂಗವಿಲ್ಲ ಎಂಬ ಸಮಸ್ಯೆ ಎದ್ದಿತ್ತು. ಅವರಲ್ಲಿ ಇದ್ದಂಥ ಒಬ್ಬನು ಸಿದ್ಧರ ಬಳಿಗೆ ಹೋಗಿ, ಬುದ್ಧಿ, ತಮ್ಮ ಮೇಲೆ ಲಿಂಗವೇ ಇಲ್ಲವಲ್ಲ ಅಂತ ಕೇಳಿದ್ನು. ಆಗ ಸಿದ್ಧರು ನಗುತ್ತಾ, ನಾನು ತೂಕದೊಳಗ ಸಮ ಇದ್ದೀನಿ, ಅದು ಒಂದು ಕಡೆ ಕಾಣೆ ಕಟ್ಕೊಂಡಿಲ್ಲ ಅಂತ ಉತ್ತರಿಸಿದರು. ಪ್ರಶ್ನೆ ಕೇಳಿದಂಥ ಮನುಷ್ಯ ಮೂಕನಾದನು. ಒಬ್ಬ ಮನುಷ್ಯ Siddharooda ಸ್ವಾಮಿಗಳ ಹತ್ರ ಬಂದು, ಯಪ್ಪ, ತಾವು ಲಿಂಗವಿಲ್ಲದೆ ಆತ್ಮೋದ್ಧಾರದ ಹೇಗೆ ಕಂಡುಕೊಂಡ್ರಿ ಅಂತ ಕೇಳಿದ್ನು. ಬಂದವನಿಗೆ ಸಿದ್ಧರು, ಬಾರಪ್ಪ ಕೂಡು ಅಂತ ಹೇಳಿದ್ರು. ಯೋಗಕ್ಷೇಮವನ್ನು ವಿಚಾರಿಸುತ್ತಾ, ನೀವು ಎಲ್ಲಿವರು? Siddharooda ಮಠ ಇಲ್ಲಿಯೇ ಇದೆ ಅಂತ ನಿಮಗೆ ಹೆಂಗೆ ಗೊತ್ತಾಯಿತು ಅಂತ ಸಿದ್ಧಾರೂಢರು ಆ ವ್ಯಕ್ತಿಗೆ ಕೇಳಿಬಿಟ್ರು. ನಾ ರೈಲ್ ನಿಲ್ದಾಣದಾಗ ಇಳಿದ್ರಪ್ಪ. ಇಳಿದ ಮ್ಯಾಲ ಅಲ್ಲಿ ಕೇಳಿದ್ವಿ Siddharooda ಮಠ ಎಲ್ಲಿ ಬರ್ತದಂತ. ಅವ್ರು ಹೇಳಿದರು, ಹಳೆ ಹುಬ್ಬಳ್ಳಿ ಹೋಗ್ರಿ, ಅಲ್ಲಿ ವಿಚಾರಿಸ್ರಿ, ನಿಮಗೆ ಯಾರಾದರೂ ಮಠದ ದಾರಿ ತೋರಿಸ್ತಾರ ಅಂತ ಹೇಳಿದರು. ಅದರಂತೆ ಹಳೆ ಹುಬ್ಬಳ್ಳಿ ಬಂದೆ. ಆ ತಿರುವಿನಲ್ಲಿ ಒಂದು ಫಲಕ ಇತ್ತು. ಅದರ ಮೇಲೆ ಕೈ ಚಿತ್ರ ಬರೆದು ಅದರ ಎದುರಿನಲ್ಲಿ ಶ್ರೀ Siddharooda ಮಠಕ್ಕೆ ಹೋಗುವ ರಸ್ತೆ ಅಂತ ಬರೆದಿತ್ರಪ್ಪ. ಅದನ್ನು ಓದ್ಕೊಂಡು ಆ ಫಲಕದ ಬೆಳಕಿನಲ್ಲಿ ನಿಮ್ಮ ಮಠಕ್ಕೆ ನೇರವಾಗಿ ಬಂದೆನು ಅಂತ ಆ ವ್ಯಕ್ತಿ ಸಿದ್ಧಾರೂಢ ಹೇಳ್ದ. ಆಗ ಸಿದ್ಧರು ಅವನಿಗೆ, ಅಯ್ಯ, ನಿನಗೆ ಆ ಫಲಕವು ಏನಂತ ತೋರಿಸ್ತು ಅಂತ ಕೇಳಿದರು. ಆತ ಹೇಳ್ತಾನೆ, ಆ ಫಲಕ ನನಗೆ ಮಠಕ್ಕೆ ಹೋಗುವ ದಾರಿಯನ್ನು ತೋರಿಸ್ತ್ರೀಯಪ್ಪ ಅಂತಾನೆ. ಆಗ ಸಿದ್ಧಾರೂಢ ಆತನಿಗೆ ಹೇಳ್ತಾರೆ, ಅಯ್ಯ, ನಿನಗೆ ಮಾರ್ಗದರ್ಶನ ಮಾಡಿದ ಫಲಕವನ್ನು ನೀನು ಬರುವಾಗ ನಿನ್ನ ಸಂಗಡ ಯಾಕೆ ತರಲಿಲ್ಲ, ಅದನ್ನಲ್ಲೇ ಯಾಕಿಟ್ಟು ಬಂದಿ ಅಂತ ಕೇಳಿದರು. ಆತ, ಸ್ವಾಮಿ, ನನಗೆ ಮಠಕ್ಕೆ ಬರಬೇಕಾಗಿತ್ತು, ಅದು ನನ್ನ ಗುರಿಯಾಗಿತ್ತು. ನನ್ನ ಗುರಿ ಸಾಧನೆಗೆ ಆ ಫಲಕ ಮಾರ್ಗದಲ್ಲಿ ಒಂದು ಸಂಜ್ಞೆಯಾಗಿತ್ತಷ್ಟೆ. ಮಠಕ್ಕೆ ಹೋಗುವ ದಾರಿ ಈ ಕಡೆ ಅಂತ ಬರೆದಿತ್ತು, ಅದನ್ನು ನೋಡ್ದ ನಾನು ಮಠಕ್ಕೆ ಬಂದ, ನನ್ನ ಗುರಿ ತಲುಪ್ತ್ರಿಯಪ್ಪ ಅಂದ. ಕಾರ್ಯ ಸಾಧ್ಯವಾದ ಮೇಲೆ ಸಾಧನದ ಪ್ರಯೋಜನ ಅಷ್ಟಾಗಿರೋದು ಅಂತ ಆ ವ್ಯಕ್ತಿ ನುಡಿದ. ಆಗ ಸಿದ್ಧರು, ನೋಡಯ್ಯ, ಲಿಂಗವು ಹೆಚ್ಚು ಕಡಿಮೆ ಆ ಫಲಕದ ಕಾರ್ಯವನ್ನೇ ಮಾಡ್ತದ್ರಪ್ಪ. ಮಾಳಿಗೆಯನ್ನು ಏರುವರು ನಿಚ್ಚಣಿಕೆಯ ಆಶ್ರಯವನ್ನು ಪಡೀತಾರೆ, ಮೇಲೆ ಹೋರದ ಮೇಲೆ ಅದೇ ನಿಚ್ಚಣಿಕೆಯನ್ನು ಸಂಗಡ ಒಯ್ಯುವುದಿಲ್ಲಪ್ಪ. ಆದ್ದರಿಂದ ಲಿಂಗವು ಆರಂಭವೇ ಹೊರತು ಅದೇ ಅಂತ್ಯವಲ್ಲ. ಲಿಂಗವು ಒಂದು ಜನಾಂಗದ ಕುರುಹು ಎಂದು ಸಿದ್ಧರು ಅದನ್ನು ತ್ಯಜಿಸಲಿಲ್ಲ. ತಾವೇ ಲಿಂಗವಾದ ಮೇಲೆ ಅನ್ಯ ಲಿಂಗವನ್ನು ತಂದು ಕೊಟ್ಟುವುದಕ್ಕಿಂತ ಬಿಟ್ಟಿದ್ದರು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿದ್ಧಾರೂಢರ ಮತ್ತೊಂದು ಚರಿತ್ರೆಯ ಭಾಗವನ್ನು ಹೇಳ್ತೀನಿ. ಈ ವಿಡಿಯೋ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಲೈಕ್ ಮಾಡಿ. ಹಾಗೆ ಸಿದ್ಧಾರೂಢ ಚರಿತ್ರೆಯ ಎಲ್ಲ ವಿಡಿಯೋಗಳನ್ನು ನಾನು ಒಂದು ಪ್ಲೇಲಿಸ್ಟ್ನಲ್ಲಿ ಹಾಕಿದ್ದೀನಿ. ದಯವಿಟ್ಟು ನನ್ನ ಚಾನಲ್ ಭೇಟಿ ಕೊಟ್ಟು ಎಲ್ಲ ವಿಡಿಯೋಗಳನ್ನು ತಾವು ನೋಡಿ, ಹಾಗೆ ಎಲ್ಲ ಸದ್ಭಕ್ತರಿಗೂ ಕೂಡ ಶೇರ್ ಮಾಡಿ. ನಾನಿದ್ದೀನಿ ನಿಮ್ಮ ಅರುಣ್. ಶರಣು ಶರಣಾರ್ಥಿಗಳು.